ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Suddi Vichara, ನಾನು ನಿಮ್ಮ ಚೇತನ್. ಸ್ನೇಹಿತರೆ, ನಾವು ಪ್ರತಿ ಸಲ ಬಸ್ಗಳಲ್ಲಿ ಜಾಹೀರಾತು ನೋಡ್ತೀವಿ. ಓಕೆ, ಅದು ಬಸ್ಗಳಿಂದ ಆ, ಜಾಹೀರಾತು ಹಾಕೋದ್ರಿಂದ ರೆವಿನ್ಯೂ ಬರುತ್ತೆ ಒಂದ್ ಕಡೆ ಸರಿ. ಆದ್ರೆ ಆ ಜಾಹೀರಾತು ಹಾಕೋದು ಜನರ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ ಅಂತ ಗೊತ್ತಾ? ಅದು ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ಗೊತ್ತಾ? ಅದು ನೀವು ಫಸ್ಟು ಅದನ್ನ ಜನರ ಅರ್ಥ ಮಾಡ್ಕೊಂಡು ನೀವು ಜಾಹೀರಾತು ಹಾಕಿ, ಒಳ್ಳೆಯ ಸಂದೇಶ ಇರುವಂತ ಜಾಹೀರಾತು ಹಾಕಿ, ಜನರಿಗೆ ಏನಾದ್ರೂ ಮುಟ್ಟುವಂತ ಜಾಹೀರಾತು ಹಾಕಿ. ನೀವು ಹಾಕೋ ಜಾಹೀರಾತುಗಳು ನೋಡಿದ್ರೆ ಚೈನಿ ಚೈನಿ ಅಂತೆ, ಯಾವ್ದದು? ಅದರಿಂದ ಎಷ್ಟು ಅಪಾಯಕಾರಿ ಅಂತ ಗೊತ್ತಾ? ಸಣ್ಣ ಮಕ್ಕಳ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ ಅಂತ ಗೊತ್ತಾ? ಅದು ಈ ವಯಸ್ಸಲ್ಲಿ ಅವ್ರು ನೋಡಿ ಆಕರ್ಷಣೆ ಬರುತ್ತೆ, ಬಸ್ಸಲ್ಲಿ ಬೇಕಾದ್ರೆ ನೋಡ್ತಾರೆ ಅದು ಯಾವ್ದಾದ್ರು ಚೈನಿ ಚೈನಿ ಅಂತ ಬಾಯಲ್ಲಿ ಹಾಕತ್ತಾರೆ. ಒಂದ್ ಕಡೆ ನೀವೇ ಆ, ತೊಟ್ಲು ತುಯ್ತೀರಾ, ಮಗುನ ಚೂಡ್ತೀರಾ, ಕೆಳಗಡೆ ಹಾಕಿರ್ತೀರಾ ಪರಿಸರ ಉಳಿಸಿ. ಆಮೇಲೆ ನೋಡಿದ್ರೆ ದೊಡ್ಡದಾಗೆ ಚೈನಿ ಚೈನಿ. ಯಾವ ರೀತಿ ಸಂದೇಶ ಕೊಡ್ತೀರಾ ನೀವು ಜಾಹೀರಾತು ಹಾಕಿ? ಒಂದಂತೂ ಗೊತ್ತಾಯ್ತಿಲ್ಲ. ನೆಕ್ಸ್ಟ್ ಬಸ್ ಸ್ಟ್ಯಾಂಡ್ ಅಲ್ಲಿ ನೀವೇ ಹೇಳಿರ್ತೀರಾ ಆ sixty percent Kannada, forty percent English ಅಂತ. ಬಟ್ ನೀವು ಹಾಕೋದಂತ ನೋಡಿದ್ರೆ ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ಇಂಗ್ಲೀಷಲ್ಲೇ ಇರುತ್ತೆ ಒಂದ್ ಲೆಕ್ಕದಲ್ಲಿ. ಎಲ್ಲೋ ಒಂದಿಷ್ಟು ಚಿಕ್ಕದಾಗಿ ಫಾರ್ಟಿ ಪರ್ಸೆಂಟ್ ಮಾತ್ರ ಕನ್ನಡದಲ್ಲಿ. ಹೇಳೋದೊಂದು ಮಾಡೋದೊಂದು, ಇದು ಯಾವ ರೀತಿ ಸರಿ? ಇದಕ್ಕೆ ಕನ್ನಡಿಗರು ಪ್ರತಿ ಅದಕ್ಕೆ ಆಕ್ರೋಶವನ್ನೇ ವ್ಯಕ್ತಪಡಿಸ್ತಾರೆ ಕ- ಕನ್ನಡಿಗರು. ಯಾಕಂದ್ರೆ ನೀವು ಮಾಡೋದು ಹಂಗೆ ಇದೆ. ಕನ್ನಡಿಗರಿಗೆ ಏನಕ್ಕೆ ಕೇಳಿ ಆ ರೀತಿ ಪ್ರತಿ ಸಲ ಪಾಪ ಅವರು ಹೋರಾಟ ಮಾಡಿ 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 ಬೇಸತ್ತೋಗಿದ್ದಾರೆ. ಯಾವುದೇ ಸರ್ಕಾರ ಬಂದ್ರು ಇದೇ ಕೆಲಸ ಮಾಡೋದು. ಬಸ್ಗಳಂತೂ ಹಾಳಾಗೋಯ್ತು, ಅದ್ರಲ್ಲೂ ಅಷ್ಟೇ ಕನ್ನಡನೇ ಇರಲ್ಲ ಸರಿಯಾಗಿ, ಪೂರ್ತಿ ಇಂಗ್ಲೀಷಲ್ಲೇ ಇರುತ್ತೆ. ನೀವೇ ಮಾಡೋ ಅಂಥದ್ ಈ ಕೆಲ್ಸಗಳಿಗೆ ಇನ್ನ ಜನರು ಇನ್ ಯಾವ ರೀತಿ ನಿಮ್ ಬಗ್ಗೆ ಹೇಳ್ಬೇಕು, ಇನ್ ಯಾವ ರೀತಿ ಬರುತ್ತೆ ನಿಮ್ಗೆ ಒಳ್ಳೆ ಅಭಿಪ್ರಾಯ? ಫಸ್ಟು ದಯವಿಟ್ಟು ಜಾಹೀರಾತು ಅನ್ನೋದನ್ನ ಒಳ್ಳೆ ವಿಚಾರಕ್ಕೆ ಬಳಸಿ ಅಥವಾ ಒಳ್ಳೆ ಸಂದೇಶವನ್ನು ನೀಡುವಂತ ಬಳಸಿ. ಈ ರೀತಿ ಕೆಟ್ಟ ವಿಚಾರಕ್ಕೆ ಸಂಬಂಧಪಟ್ಟಿದ್ದ ಬಳಸಿದ್ರೆ ಮಕ್ಕಳು ಹಾಳಾಗೋಗುತ್ತೆ. ಇನ್ನೊಂದೇನು ಅಂದ್ರೆ ಅದನ್ನ ಹಾಕೊಂಡವರು ಸಹ ರಸ್ತೆಲಿ ಹೋಗಿತಾರೆ, ಗಲೀಜಾಗುತ್ತೆ, ಅದರಿಂದ ಆರೋಗ್ಯನೂ ಕೆಡುತ್ತೆ. ನಿಮ್ಗೆ ಗೊತ್ತಿರುತ್ತೆ ಇದು ಕೆಟ್ಟ ಪರಿಣಾಮ ಅಂತ, ಆದ್ರೂ ಸಹ ನೀವು ಈ ರೀತಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? B M T C ಅವ್ರ ಬಗ್ಗೆ B M T C ದಯವಿಟ್ಟು ಎಚ್ಚರಿಸ್ಕೊಳ್ಬೇಕು, ಅದಕ್ಕೆ ಒಂದು ಗೌರವ ಇದೆ. ಈಗಾಗ್ಲೇ ಅದಕ್ಕೆ ಎಡ್ಸ್ಕೊಂಡ್ಬಿಟ್ಟಿದ್ದೀರಾ. ಈ ಈ ರೀತಿ ಮಾಡಿದ್ರೆ ಇನ್ನೂ ಕಷ್ಟ. ದಯವಿಟ್ಟು ಇದು ಜನರ ಆಕ್ರೋಶಕ್ಕೆ ಗುರಿ ಮಾಡಿಕೊಡುವಂತ ಸ್ಥಿತಿಗೆ ಬರುತ್ತೆ. ಇದಾಗಿತ್ತು ಇವತ್ತಿನ Suddi Vichara. ಸುದ್ದಿ ನಮ್ಮದು, ವಿಚಾರ ನಿಮ್ಮದು. ನಮಸ್ಕಾರ.